ಅನ್ನಭಾಗ್ಯದ ಹತ್ತು ಕೆಜಿ ಅಕ್ಕಿ ಬದಲು ಐದು ಕೆಜಿ ಅಕ್ಕಿ ಕೊಡ್ಲಿಕ್ಕೆ ನಿರ್ಧಾರವನ್ನ ಮಾಡಿದೆ ಸರ್ಕಾರ. ಇನ್ನುಳಿದ ಐದು ಕೆಜಿಯ ಬದಲಾಗಿ ಆಹಾರ ಧಾನ್ಯವನ್ನ ಕೊಡ್ಲಿಕ್ಕೆ ತೀರ್ಮಾನಿಸಲಾಗಿದೆ. ಬಿಪಿಎಲ್ ಹಾಗೂ ಅಂತ್ಯೋದಯ ಕಾರ್ಡ್ಗಳಿಗೆ ಇದು ಅನ್ವಯ ಆಗುತ್ತೆ. ಅವ್ರಿಗೆ ಮಾತ್ರ ಸಿಗ್ತಾ ಇದ್ದಿದ್ದು ಅಕ್ಕಿ. ಇಂದಿರಾ ಕಿಟ್ ಹೆಸರಿನಲ್ಲಿ ಆಹಾರ ಕಿಟ್ ಅನ್ನ ನೀಡೋದಕ್ಕೆ ನಿರ್ಧಾರವನ್ನ ಮಾಡಲಾಗಿದ್ದು ಇವತ್ತು ಸಂಪುಟದಲ್ಲಿ ಒಪ್ಪಿಗೆಯನ್ನ ಪಡೆಯಲಾಗಿದೆ. ತೊಗರಿಬೇಳೆ, ಎಣ್ಣೆ, ಸಕ್ಕರೆ, ಉಪ್ಪು ಈ ಕಿಟ್ನಲ್ಲಿ ಇರುತ್ತೆ. ಅನ್ನಭಾಗ್ಯದ ಅಕ್ಕಿ ದುರ್ಬಳಕೆ ಮಾಡ್ತಾ ಇದ್ದಾರೆ, ಅದನ್ನ ತಡೆಯೋ ಸಲುವಾಗಿ ಈ ಕ್ರಮವನ್ನ ತೆಗೆದುಕೊಳ್ಬೇಕಾಗಿ ಬಂತು ಅಂತ ಆಹಾರ ಸಚಿವರು ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಈ ಹಿಂದೆ ನಾಲ್ಕೈದು ತಿಂಗಳ ಹಿಂದೆಯಿಂದಲೇ ಇವರು ಅಕ್ಕಿಯನ್ನ ಕೊಡ್ಲಿಕ್ಕೆ ಆರಂಭ ಮಾಡಿರೋದು, ಪೂರ್ತಿ ಹತ್ತು ಕೆಜಿ. ಅದಕ್ಕೆ ಮೊದಲು ಇವರು ಐದು ಕೆಜಿ ಅಕ್ಕಿ ಐದು ಕೆ ಜಿಗೆ ಹಣವನ್ನ ಕೊಡ್ತಾ ಇದ್ರು. ಈಗ ಮತ್ತೆ ಹೊಂದಿಸ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಏನಾದ್ರೂ ಈ ಪ್ರಯತ್ನನ ನೋಡಬೇಕು.
ಸರ್ಕಾರ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಅಕ್ಕಿ ಕೊಡ್ತೀವಿ ಅಂದಾಗ ನಾವು ಮಾತು ಕೊಟ್ಟಂತೆ ಹತ್ತು ಕೆ ಜಿ ಅಕ್ಕಿಯನ್ನು ಕೊಡುವಂಥವ್ರು. ತದನಂತರ ನಾವು ಸರ್ವೆ ಮಾಡಿದಾಗ ಸ್ವಲ್ಪ ಮಟ್ಟಿಗೆ ಈ ಹತ್ತು ಕೆ ಜಿ ಅಕ್ಕಿ ಕೊಟ್ಟ ಮೇಲೆ ದುರುಪಯೋಗ ಅದು ಕೂಡ ಕಂಡು ಬಂತು. ತಮಗೂ ಎಲ್ಲ ಗೊತ್ತಿದೆ, ತಾವು ಕೂಡ ವಿಷಯವನ್ನು ನಮ್ಮ ಗಮನಕ್ಕೆ ತಂದಿದ್ದೀರಿ ಮಾಧ್ಯಮ ಮಿತ್ರರೆಲ್ಲ. ಅದಾದ ಮೇಲೆ ನಾವು ಒಂದು ಸರ್ವೆ ಮಾಡಿದ್ವಿ. ಆ ಸರ್ವೆನಲ್ಲಿ ಗ್ರಾಹಕರು ಸುಮಾರು ನೂರಕ್ಕೆ ತೊಂಬತ್ತು ಭಾಗ ಜನ ನಮಗೆ ಬೇಳೆ, ಎಣ್ಣೆ, ಉಪ್ಪು, ಸಕ್ಕರೆ ಪದಾರ್ಥಗಳನ್ನು ಕೊಡೋದ್ರಿಂದ ಮನೆಯಲ್ಲಿ ಕುಟುಂಬ ಎಲ್ಲ ಕೂಡ ಇದರ ಪ್ರಯೋಜನ ಆಗ್ತದೆ. ಒಂದು ಪೌಷ್ಟಿಕ ಆಹಾರವನ್ನು ಕೊಡುವಂಥ ಏನು ಒಂದು ಚಿಂತನೆ ಇದೆ, ಆ ದಾರಿಯಲ್ಲಿ ನಡೀಬೇಕು ಅಂತೇಳಿ ಯೋಚನೆ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ.
ಮಹಿಳಾ ಉದ್ಯೋಗಿಗಳಿಗೆ ಸರ್ಕಾರ ಒಂದು ಗುಡ್ ನ್ಯೂಸ್ ಅನ್ನ ಅನೌನ್ಸ್ ಮಾಡಿದೆ. ಋತುಚಕ್ರ ರಜೆ ಅಂತ ತಿಂಗಳಿಗೆ ಒಂದು, ವರ್ಷಕ್ಕೆ ಹನ್ನೆರಡು ರಜೆಯಂತೆ ಘೋಷಣೆ ಮಾಡಿದ್ದಾರೆ. ಅದು ಕೂಡ ವಿತ್ ಸ್ಯಾಲರಿ. ಮಹಿಳಾ ಉದ್ಯೋಗಿಗಳಿಗೆ ಇದೊಂದು ಖುಷಿ ವಿಚಾರವನ್ನ ಹಂಚಿಕೊಂಡಿದೆ ಸರ್ಕಾರ. ಋತುಚಕ್ರ ರಜೆ ನೀತಿ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಕ್ಯಾಬಿನೆಟ್ ಒಪ್ಪಿಗೆಯನ್ನ ಸೂಚಿಸಿದೆ. ರಾಜ್ಯ ಸರ್ಕಾರಿ ಕಚೇರಿಗಳು, ಗಾರ್ಮೆಂಟ್ಸ್, ಎಂಎನ್ಸಿ ಕೈಗಾರಿಕೆಗಳಲ್ಲಿ ಕೆಲಸ ಮಾಡುವಂತಹ ಮಹಿಳೆಯರಿಗೆ ಋತುಚಕ್ರ ರಜೆಯನ್ನ ಕೊಡಬೇಕು. ತಿಂಗಳಿಗೆ ಒಂದು ರಜೆ. ಆ ಆಯ್ಕೆ ಯಾವಾಗ ಅಂತ ಹೆಣ್ಮಕ್ಳು ನಿರ್ಧಾರ ಮಾಡ್ಕೊಳ್ತಾರೆ. ಋತುಚಕ್ರ ರಜೆ ನೀಡಲು ಕ್ಯಾಬಿನೆಟ್ ಒಪ್ಪಿಗೆಯನ್ನ ಸೂಚಿಸಿದ ಬೆನ್ನಲ್ಲೇ ಈ ವಿಷಯವಾಗಿ ಸಚಿವರು ಕೂಡ ಮಾಹಿತಿಯನ್ನು ಹಂಚಿಕೊಂಡ್ರು. ಪ್ರತಿ ತಿಂಗಳಲ್ಲಿ ಒಂದು ದಿನದಂತೆ ವೇತನ ಸಹಿತ ರಜೆಯನ್ನ ಘೋಷಣೆ ಮಾಡಲಾಗಿದೆ.
ವರ್ಷದಲ್ಲಿ ಹನ್ನೆರಡು ದಿನ ಪೇಡ್ ಲೀವ್ ಅಂತ ಹೇಳಿ ಒಂದು ಹೊಸ ಪಾಲಿಸಿ ಇವತ್ತು ಸರ್ಕಾರ ಕ್ಯಾಬಿನೆಟ್ ಒಪ್ಪಿಗೆ ಕೊಟ್ಟಿದೆ. ವಿಶೇಷವಾಗಿ ಹೆಣ್ಮಕ್ಳು ಗಾರ್ಮೆಂಟ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡೋದು ಬಿಟ್ಟರೆ ಎಲ್ಲ ಬರೀ ಗಾರ್ಮೆಂಟ್ ಇಂಡಸ್ಟ್ರಿ ಅಂತಲ್ಲ, ಹೆಣ್ಮಕ್ಳು ಆ ಒಂದು ಸಂದರ್ಭದಲ್ಲಿ ಏನೋ ಆ ಮೆನ್ಸ್ಟ್ರಲ್ ಪೀರಿಯಡ್ ಇರ್ತದೆ, ಆ ಸಂದರ್ಭದಲ್ಲಿ ಅವರು ಯಾವ ದಿವಸ ಬೇಕಿದ್ರೆ ಅವ್ರದ್ದು ಒಂದು ದಿವಸ ಲೀವ್ ತಗೋಬೇಕಂತಕ್ಕಂಥದ್ದು ಇದು ಒಂದು ಸಮರ್ಪಕವಾದಂಥ ಒಂದು ಚರ್ಚೆ ಮಾಡಿ ಒಂದು ಅಧ್ಯಯನ ಮಾಡಿ ಲಾ ಕಮಿಷನ್ ರಿಪೋರ್ಟ್ ಕೂಡ ಅವರೊಂದು ಬಿಲ್ಲೇ ಮಾಡಿದರು. ಅದಂದ ತಕ್ಷಣ ನಾವೊಂದು ವರದಿ ಮಾಡಿದ್ವಿ, ಒಂದು ಕಮಿಟಿ ಕನ್ಸ್ಟಿಟ್ಯೂಟ್ ಮಾಡಿದ್ಮೇಲೆ ಒಪ್ಪಿಗೆಯನ್ನು ಕೊಟ್ಟಿದ್ರು. ಇವತ್ತು ಅದನ್ನು ಸರ್ಕಾರ ನಮ್ಮ ಸಚಿವ ಸಂಪುಟ ಅದಕ್ಕೆ ಅನುಮೋದನೆ ಕೊಟ್ಟಿದೆ. ಹಂಗಾಗಿ ಕರ್ನಾಟಕ ರಾಜ್ಯದಲ್ಲಿ ಇದೊಂದು ಪ್ರೋಗ್ರೆಸಿವ್ ಬಿಲ್ ಅಂತ ನಾನು ಈಗ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ದೇಶದಲ್ಲಿ ಅನುಷ್ಠಾನ ಯಾವ ರೀತಿ ಆಗುತ್ತೆ, ಮಾನಿಟರಿಂಗ್ ಸರ್ ಅದು?
ಅಲ್ಲ, ಮಾನಿಟರಿಂಗ್ ಏನಿಲ್ಲ, they can take a leave. Monitoring ಅಂತಕ್ಕಂಥದ್ದೇನು, one day leave they can take. ಅಲ್ಲ, when ever they got ಒಂದು ತಿಂಗಳಲ್ಲಿ ಅವ್ರು ಯಾವತ್ತನ ಒನ್ ಡೇ ಲೀವ್ ತಗೋಬೇಕು ಅಂತಕ್ಕಂಥದ್ದು. Any of their choice one leave based on this ತಗೋಬಹುದು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.